Hi, hello, welcome back to my channel. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಪುರಿಗೆ.
ಏನಕ್ಕೆ?
ಸುಮ್ಮನೆ ಮಗನ್ ನೋಡಕ್ಕೆ.
ಮಗನ್ನ ಬಿಟ್ಟು ಬರ್ತೀರಾ, ಕರ್ಕೊಂಬರ್ತೀರಾ?
ಕರ್ಕೊಂಡು ಬರಕ್ಕೆ ಹೋಗ್ತಾ ಇದೀವಿ.
ಹೌದಾ? ನಿಮ್ಮನ್ನು ನನ್ನನ್ನು ನೋಡಿ ಹೇಗಿರುತ್ತೆ ನಿಮ್ಮ ಮಗನ ರಿಯಾಕ್ಷನ್? ಇಲ್ಲಿ ನೋಡಿ.
ಹೇಗಿರುತ್ತೆ, ಮಲಗಿರ್ತಾನೆ ಅಷ್ಟೇ ಅವನು.
If in case ನಮ್ಮ ಎಚ್ಚರ ಇದ್ದು ಆಟ ಆಡ್ಕೊಂಡಿದ್ದು ನಮ್ಮನ್ನು ನೋಡಿದ್ರೆ?
ನನ್ನ ಹತ್ರ ಬರ್ಬೋದು.
ನನ್ನ ಹತ್ರ ಬರಲ್ಲ ಅಂತಲ್ಲ ನೀವು. ಅಫ್ಕೋರ್ಸ್ ಅವನಿಗೆ ನೀವಂದ್ರೇ ಇಷ್ಟ. ನೋಡೋಣ, let see.
ನೋಡೋಣ.
ಎಸ್.
ಸಾಕು ಸಾಕು ಸಾಕು, ತಲೆ ತಿರುಗುತ್ತೆ.
ಬಿದ್ದೈತಿಯೇ ಆಡ್ಬಾರ್ದಂಗೆ. ತಲೆ ಸುತ್ತ ಬಂದ್ಬಿಡ್ತದೆ, ಬಿದ್ದೈತಿ ಕೆಳಕ್ಕೆ.
ಏನೋ ಮಾಡ್ತೀನಿ ಕಣೋ ವಿಡಿಯೋನ, ಏನೋ ನಿಂಗೀಗ ಸಮಸ್ಯೆ?
ನಮ್ಮ ಜಾಣನ ಲಾಸ್ಟ್ ವೀಕ್ ನಮ್ಮ ಅತ್ತೆ ಹತ್ರ ಬಿಟ್ಟು ಬಂದಿದ್ವಿ. ಸೊ ಅವನು ಆಲ್ಮೋಸ್ಟ್ ಒಂದು 3 to 4 days ನಮ್ಮ ಅತ್ತೆ ಹತ್ರನೇ ಇದ್ದ. ಸೊ ತುಂಬ ಚೆನ್ನಾಗಿದೆ, ನನ್ನನ್ನು ಒಂಚೂರು ಕೂಡ ಮಿಸ್ಸೇ ಮಾಡ್ಕೊಂಡಿಲ್ಲ. ಬಟ್ ಸ್ಟಿಲ್ ಅವನು ಇದ್ದಾಗ ನನಗೆ ಅವನ ವ್ಯಾಲ್ಯೂಸ್ ಗೊತ್ತಾಗಲ್ಲ. ಎಲ್ಲಾದರೂ ಹೋದರೆ ಒಂದು 2 days ನಾನು ಫ್ರೀ ಆಗ್ತೀನಿ ಅಂತ ಫೀಲ್ ಆಗ್ತಿರತ್ತೆ. ಬಟ್ ಅವನು ಹೋದಾಗ I feel very alone. So ಅವ್ನ ವ್ಯಾಲ್ಯೂ ಅವ್ನು ಇಲ್ದಾಗ <laughs> ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನಮ್ಮ ಅಪಾರ್ಟ್ಮೆಂಟ್ ಹತ್ರ ಪ್ರತಿದಿನ ಲೈಕ್ ಗಣೇಶ ಹಬ್ಬ ಯಾವತ್ತು ಸ್ಟಾರ್ಟ್ ಆಯಿತೋ ಆವತ್ತಿಂದ ಇಲ್ಲಿವರೆಗೂ ಎವ್ರಿ ಸಿಂಗಲ್ ಡೇ ಸಂಜೆ ಹೊತ್ತು ತುಂಬ ಪಟಾಕಿ ಆ್ಯಂಡ್ ಆಲ್ಸೋ ಪ್ರತಿದಿನ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ದಾರೆ. ನಮ್ಮ ಜಾಣಂಗೆ ತಮಟೆ ಸೌಂಡು, ಪಟಾಕಿ ಸೌಂಡ್ ಅದೆಲ್ಲ ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ನಾನು ಟೆರೆಸಿಗೆ ಕರ್ಕೊಂಡು ಹೋಗಿದ್ದೆ. ಸೊ ಮನೆ ಲಾಕ್ ಆಗಿದ್ದ ಕಾರಣ ನನ್ನ ಹಸ್ಬೆಂಡ್ ಡೈರೆಕ್ಟ್ ಪಟಾಕಿ ಸೌಂಡ್ ಬರ್ತಿದೆ, ಸೊ ಅವರು ಟೆರೆಸಲ್ಲಿ ಇರ್ತಾರೆ ಅಂತ ನಮ್ಮನ್ನು ಅಲ್ಲಿಗೇ ಹುಡ್ಕೊಂಬಂದಿದ್ದಾರೆ.
Thanks.
ಜಾಣ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾ, ನಿನಗೆ ಸ್ಲಿಪ್ಪರ್ ಕೊಡ್ಸೋಕೆ? ಹಾ? ಹೌದಾ? ನಿಂಗೆ ಸ್ಲಿಪ್ಪರ್ ಬೇಕಾ? ಹೌದಾ? ಏನಕ್ಕೆ ಇತ್ತಲ್ಲ, ಏನ್ ಮಾಡಿದೆ? ಹಾ, ಇಲ್ವಾ? ಹೌದಾ? ಮಗ್ನೆ, ಡಾಡಾ ವೆಸ್ಟ್ ಸೈಡಿಗೆ ಕರ್ಕೊಂಡು ಹೋಗ್ತೈತೆ ನಿನಗೆ ಸ್ಲಿಪ್ಪರ್ ಕೊಡ್ಸೋಕ್ಕೆ.
ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಮೇಲೆ ನಮ್ಮ ಜಾಣಂದು ಸ್ಲಿಪ್ಪರ್ ಕಳೆದೋಗಿತ್ತು. ಸೊ ಹಾಗಾಗಿ ನಾವು ಸ್ಲಿಪ್ಪರ್ ಪರ್ಚೇಸ್ ಮಾಡೋಣ ನಮ್ಮ ಜಾಣಂಗೆ ಅಂತ ನಾವು ವೆಸ್ಟ್ ಸೈಡಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ವೆಸ್ಟ್ ಸೈಡ್ ಹೆಸರುಘಟ್ಟ ಮೇನ್ ರೋಡಲ್ಲಿ ಬರುತ್ತೆ. ನಮ್ಮ ಜಾಣ ಲೈಕ್ ಯೂಶ್ವಲಿ ಅವನು ಸ್ಲಿಪ್ಪರ್ನ ವೇರ್ ಮಾಡಿಕೊಂಡು ಆರಾಮಾಗಿ ಕಂಫರ್ಟಬಲಾಗೆ ವಾಕ್ ಮಾಡ್ತಾನೆ. ಅವನು ಆಲ್ಮೋಸ್ಟ್ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 1 ಇಯರಿಂದ. ಸೊ ಅವತ್ತಿಂದಲೂ he prefer to wear slippers, because ನಾನು ಎಲ್ಲಾದರೂ ಆಚೆ ಕರ್ಕೊಂಡು ಹೋಗಬೇಕಾದ್ರೆ ಲೈಕ್ ಕಸ ಚೆಲ್ಲಕ್ಕೆ ಹೋಗಲಿ ಅಥವಾ ಬಟ್ಟೆ ಆರಾಕಕ್ಕೆ ಹೋದಾಗ ಅವನು ನನ್ನ ಜೊತೆ ಬರೋದರಿಂದ he always love to walk. So ನಾನು ಅದೇ ರೀತಿ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಆ್ಯಂಡ್ ಆಲ್ಸೋ ಹಾಗಾಗಿ ನನಗೆ ತುಂಬ ಈಸಿ ಆಗ್ತಿದೆ ನೌ ಡೇಸ್ ಅವನನ್ನು ನೋಡ್ಕೊಳ್ಳೋದು. ಅವನು ನನ್ನನ್ನು ಲಿಫ್ಟ್ ಮಾಡ್ಕೊ ಅಂತ ಏನು ಕೇಳಲ್ಲ. ಸೊ ಅವನ ಪಾಡಿಗವನು ಆಟ ಆಡಿಕೊಂಡು ಪ್ಲೇ ಮಾಡ್ಕೊಂಡು ನನ್ನ ಜೊತೆ ಬರ್ತಾನೆ. So it's very easy to handle Jana nowadays.
Last.
ನಮ್ಮ ಜಾಣಗೆ ಈ ಸಲ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇಟ್ಟಿದ್ದರು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ 1 3 to 4 5 dresses ಅವನಿಗೆ ಪರ್ಚೇಸ್ ಮಾಡಿದೆ. ಎಲ್ಲದೂ ಕೂಡ ತುಂಬ ಚೆನ್ನಾಗಿದೆ. ನಾನಂತೂ ಕಾಯ್ತಾ ಇದ್ದೀನಿ ಅಕೇಶನ್ಸಿಗೆ ಅವನಿಗೆ ವೇರ್ ಮಾಡೋಕ್ಕೆ. ಸೊ ಅಷ್ಟು ಚೆನ್ನಾಗಿದೆ quality wise and also looking wise. ಯಾವಾಗ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಆಲ್ಮೋಸ್ಟ್ ಅವತ್ತಿಂದಲೂ ಕೂಡ ಪ್ರತಿದಿನ ಈವ್ನಿಂಗ್ ಅಂದರೆ ಆಲ್ಮೋಸ್ಟ್ ಒಂದು 5:30 5:45 ಹಂಗೆ ಅವನನ್ನು ಪೂರ್ತಿ ಪ್ಯಾಕ್ ಮಾಡಿಬಿಡ್ತೀನಿ. ಲೈಕ್ ಸ್ವೆಟರ್, ಟೋಪಿ, ಈವನ್ ಸಾಕ್ಸ್ ಕೂಡ ಮನೇಲಿದ್ದರೂ ಹಾಕ್ಬಿಡ್ತೀನಿ. Because ಜ್ವರ ಅಥವಾ ಕೋಲ್ಡ್ ಏನಾದರೂ ಬಂದಾದಮೇಲೆ ಅವ್ರನ್ನ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಬಂದಮೇಲೆ ನಾವು ಪ್ರಿಕಾಷನರಿ ಮೆಷರ್ಸ್ನ ತೊಗೊಳೋಕ್ಕಿಂತ ಮುಂಚೆನೇ ಟೇಕ್ ಕೇರ್ ಮಾಡಿದ್ರೆ ಆಲ್ಮೋಸ್ಟ್ ಪರ್ಸೆಂಟೇಜ್ ಆಫ್ ಕಮ್ಮಿಂಗ್ ರೆಡ್ಯೂಸ್ ಆಗುತ್ತೆ ಅನ್ನೋ ಬಿಲೀವ್. ಸೊ ಹಾಗಾಗಿ ನಾನು ಈ ಒಂದು ಮೆಥಡ್ನ ಯೂಶ್ವಲಿ ಫಾಲೋ ಮಾಡ್ತೀನಿ. ಕಲೆಕ್ಷನ್ ವೆಸ್ಟ್ಸೈಡಲ್ಲಿ ನಮ್ಮ ಜಾಣಂಗೆ ತುಂಬ ಚೆನ್ನಾಗಿದ್ದಿದ್ದ ಕಾರಣ ಯಾವ್ದು ತೊಗೊಳ್ಳಿ ಯಾವುದು ಬಿಡಲಿ ಅನ್ನೋ ಥರ ಇತ್ತು ಸಿಚುವೇಶನ್. ಸೊ ನನಗೆ ನೋಡಿದ್ದೆಲ್ಲ ತೊಗೊಂಬಿಡೋಣ ಅನ್ನೋ ಥರ ಕಲೆಕ್ಷನ್ ಇಟ್ಟಿದ್ದರು ಈ ಸಲ.
ತಗೋ ಆಯ್ತು.
700 ಇದೆ ಇದು. ನೋಡ್ರಿ ಜನ ಯಾರ್ದದು?
ಹಾಂ,
ನಾವು ಜೋರು ಮಾತಾಡ್ಬಿಟ್ಟು. ಜನ ಯಾರ್ದು?
ಆದ್ರೆ
ಸೇಮ್ ಸೇಮ್ ಒಂಥರ ಅವ್ರ ದೊಡ್ಡಮ್ಮ ಗಿಫ್ಟ್ ಮಾಡಿದ್ರು.
ನಿಂದ?
ನಮ್ಮ ಜಾಣನ ನಾಮಕರಣಕ್ಕೆ ಅಂತ ಅವ್ರ ದೊಡ್ಡಮ್ಮ same exact blue colour west ಸೈಡಲ್ಲಿ ಅಲ್ಲಿ ಹ್ಯಾಂಗ್ ಮಾಡಿರೋ ಅಂಥ ಸೂಟ್ನ ಗಿಫ್ಟ್ ಮಾಡಿದರು.
ಹೌದಾ? <laughs>
ಸೊ ಅವನು ಅವನದೇ ಸೂಟ್ ಅಂತ ಅದ್ರ ಮುಂದೆನೇ ಹೋಗಿ ನಿಂತ್ಕೊಳ್ಳೋನು. ಸೊ ನಂದು ನಂದು ಅನ್ನೋ ಥರ. ವೆಸ್ಟ್ ಸೈಡಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋದಲ್ಲಿ ನಮ್ಮ ಜಾಣಂದು ವೆಸ್ಟ್ ಸೈಡ್ ಶಾಪಿಂಗ್ ಆಲ್ ಮಾಡ್ತೀನಿ, because ನಿಮಗೆಲ್ಲರಿಗೂ ಒಂದು ಐಡಿಯಾ ಸಿಗುತ್ತೆ.
ಮೊಬೈಲ್ ಬೇಕೋ ನಾನು ನಿನ್ಗೆ ಇವಾಗಲೇ? ಮೆತ್ತಗೆ ತಗಂತಾನೆ, ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಆಗಂಗಿಲ್ಲ. ಕಳ್ಳರು ಕಳ್ಳರು ತಗೊಂಡಂಗೆ. ಡಾಡ ಬರಲಿ ತಾಳು ಆಫೀಸಿಂದ. ಏನು ಬೇಕು ನಿನಗೆ? ಹ್ಞೂ, ಏನು ಬೇಕು? ಏನು ಕೊಡೋಣ? ಹ್ಞೂ, ಏನು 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 ಬೇಕು ಕೇಳು. ಹಾಂ, ಹಂಗಂದರೆ ಹಂಗಂದ್ರೆ ಏನು? ಹಂಗಂದರೆ ಮೊಬೈಲಾ? ಹಾಂ, ಕೊಡೋಣ ಬೇಕಾ? ಏಕೆ ಅಷ್ಟು ಬೈಸ್ಕೊಂಡ್ರೂ ನಿನಗೆ ನಾಚಿಕೆ ಆಗಲ್ವಾ? ತಗೋ ಹೋಗ್ಲಿ. ಏನು ನೋಡ್ತೀಯ ಮೊಬೈಲಲ್ಲಿ? ಹಾಂ, ಏನು ನೋಡ್ತೀಯ? ಹ್ಞೂ.
ಕೊಡು ಮೊಬೈಲ್. ಮುಟ್ ನೋಡು, ಮುಟ್ ನೋಡು. ಸುಮ್ಮನಿರು.